ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ ಶ್ಲೋಕ 41ರಿಂದ 50ರವರೆಗಿನ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಆಧಾರೇ ಮೂಲೆ ಸಹಸಮಯಯಾ ಲಾಸ್ಯ ಪರಯ ನವಾತ್ಮಾನಂ ಮನ್ಯೆ ನವರಸಮಹಾತಾಂಡವನಟಂ ಉಭಾಭ್ಯಾಮೇತಾಭ್ಯಾಂ ಉದಯವಿಧಿಮುದ್ದಿಶ್ಯ ದಯಯಾ ಸನಾಥಾಭ್ಯಾಂ ಜಘ್ನೆ ಜನಕಜನನೀ ಮಜ್ಜಗದಿದಂ.
ಹೇ ಭಗವತಿ, ನಿನ್ನ ಮೂಲಾಧಾರ ಚಕ್ರದಲ್ಲಿ ನೃತ್ಯಾಸಕ್ತಳಾದ ಸಮಯಳೊಂದಿಗೆ ಶೃಂಗಾರಾದಿ ನವರಸಗಳಿಂದ ಅದ್ಭುತ ತಾಂಡವವನ್ನು ಮಾಡುತ್ತಿರುವ ಆನಂದ ಭೈರವನನ್ನು ಧ್ಯಾನಿಸುತ್ತೇನೆ. ಪ್ರಪಂಚದ ಉತ್ಪತ್ತಿಗೋಸ್ಕರ ದಯೆಯಿಂದ ಕೂಡಿರುವ ಆನಂದ ಭೈರವಿ ಮತ್ತು ಮಹಾಭೈರವ ಇವರಿಬ್ಬರಿಂದ ಈ ಜಗತ್ತು ತಂದೆ ತಾಯಿಗಳುಳ್ಳದ್ದಾಯಿತು.
ಗತೈರ್ಮಾಣಿಕ್ಯತ್ವಂ ಗಗನಮಣಿಭಿಃ ಸಾಂದ್ರಘಟಿತಂ ಕಿರೀಟಂತೆ ಹೈಮಂ ಹಿಮಗಿರಿಸುತೆ ಕೀರ್ತಯತಿ ಯಃ ಸ ನೀಡೆ ಯಚ್ಛಾಯಾಚೂರಣಶಬಲಂ ಚಂದ್ರಶಕಲಂ ಧನುಃ ಶೌನಾಸೀರಂ ಕಿಮಿತಿ ನ ನಿಬಧ್ನಾತಿ ಧಿಷಣಾಂ.
ಹೇ ಹಿಮಗಿರಿಸುತೆ, ರತ್ನಭಾವವನ್ನು ಹೊಂದಿದ ದ್ವಾದಶ ಸೂರ್ಯರಿಂದ ದಟ್ಟವಾಗಿ ಹುದುಗಿಸಲ್ಪಟ್ಟ ನಿನ್ನ ಚಿನ್ನದ ಕಿರೀಟವನ್ನು ಯಾವನು ವರ್ಣಿಸುವನೋ ಅಂಥ ಕವೀಶ್ವರನು ರತ್ನಕಾಂತಿಯ ವ್ಯಾಪ್ತಿಯಿಂದ ಚಿತ್ರಣ ಹೊಂದಿದ ನಿನ್ನ ಚಂದ್ರಖಂಡವನ್ನು ಕಾಮನ ಬಿಲ್ಲು ಎಂಬ ಊಹೆಯನ್ನು ಮಾಡದೇ ಇರುವನೇ.
ಧೂನೋತು ಧ್ವಾಂತಂ ನ ಸ್ಥೂಲಿತದಲಿತೇಂದೀವರವನಂ ಘನಸ್ನಿಗ್ಧಾಶ್ಲಕ್ಷ್ಣ್ಯಂ ಚಿಕುರನಿಕುರುಂಬಂ ತವ ಶಿವೆ ಯದೀಯಂ ಸೌರಭ್ಯಂ ಸಹಜಮುಪಲಬ್ಧುಂ ಸುಮನಸೋ ವಸಂತ್ಯಸ್ಮಿನ್ ಮನ್ಯೆ ವಲಮಥನವಾಟಿ ವಿಟಪಿನಾಂ.
ಹೇ ಶಿವೆ, ಅರಳಿದ ಕನ್ನೈದೆಲೆಗಳ ಗೊಂಚಲಿನಂತಿರುವ ದಟ್ಟವೂ ಸ್ನಿಗ್ಧವೂ ಮೃದುವೂ ಆದ ನಿನ್ನ ತುರುಬು ನಮ್ಮ ಅಜ್ಞಾನವೆಂಬ ಅಂಧಕಾರವನ್ನು ನಾಶ ಮಾಡಲಿ. ದೇವೇಂದ್ರನ ನಂದನದಲ್ಲಿರುವ ಕಲ್ಪವೃಕ್ಷಗಳ ಹೂಗಳು ನಿನ್ನ ಕೇಶಪಾಶದಲ್ಲಿರುವ ಸ್ವಾಭಾವಿಕ ಪರಿಮಳವನ್ನು ಪಡೆಯುವುದಕ್ಕಾಗಿ ಅಲ್ಲಿಯೇ ವಾಸಿಸುತ್ತವೆ ಎಂದು ತಿಳಿಯುತ್ತೇನೆ.
ಕ್ಷೇಮಂ ನಸ್ತವ ವದನ ಸೌಂದರ್ಯಲಹರೀ ಪರೀವಾಹ ಸ್ರೋತಃ ಸರಣಿರಿವ ಸೀಮಂತಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರ ದ್ವಿಷಾಂ ವೃಂದೈರ್ಬಂದೀಕೃತಮಿವ ನವೀನಾರ್ಕ ಕಿರಣಂ.
ಹೇ ಭಗವತಿ, ನಿನ್ನ ಕೇಶಪಾಶದ ರೂಪದಲ್ಲಿರುವ ಪ್ರಬಲವಾದ ಅಂಧಕಾರವೆಂಬ ಶತ್ರುಗಳ ಸಮೂಹದಿಂದ ಸೆರೆಹಿಡಿಯಲ್ಪಟ್ಟ ಬಾಲ ಸೂರ್ಯನ ಕಿರಣವೋ ಎಂಬಂತೆ ಸಿಂಧೂರದಿಂದ ಅಲಂಕೃತವಾಗಿರುವ ಮತ್ತು ಮುಖ ಸೌಂದರ್ಯ ಲಹರಿ ಪ್ರವಾಹದ ದಾರಿಯಂತಿರುವ ನಿನ್ನ ಬೈತಲೆಯ ರೇಖೆಯು ನಮಗೆ ಕ್ಷೇಮವನ್ನು ಉಂಟು ಮಾಡಲಿ.
ಅರಾಲೈ ಸ್ವಭಾವ್ಯಾತ್ ಅಲಿಕಲಭಸಶ್ರೀಭಿರಲಕೈ ಪರೀತಂತೆ ವಕ್ತ್ರಂ ಪರಿಹಸತಿ ಪಂಕೆ ರುಹರುಚಿಂ ದರಸ್ಮೇರೆ ಯಸ್ಮಿನ್ ದಶನರುಚಿಕಿಂಜಲ್ಕರುಚಿರೆ ಸುಗಂಧೌ ಮಾದ್ಯಂತಿ ಸ್ಮರದಹನ ಚಕ್ಷುರ್ಮಧುಲಿಹ.
ಹೇ ಭಗವತಿ, ಸಹಜವಾಗಿಯೇ ಕುಟಿಲವಾಗಿರುವ ಮತ್ತು ಮರಿದುಂಬಿಗಳ ಕಾಂತಿಯಂತೆ ನೀಲವಾಗಿರುವ ಮುಂಗುರುಳುಗಳಿಂದ ಸುತ್ತುವರಿಯಲ್ಪಟ್ಟ ನಿನ್ನ ಮುಖವು ತಾವರೆಯ ಚೆಲುವನ್ನು ಅಲ್ಲಗಳೆಯುತ್ತಿರುವುದು. ಮುಗುಳ್ನಗೆಯ ವಿಕಾಸವುಳ್ಳ ಹಲ್ಲುಗಳ ಕಾಂತಿಯೆಂಬ ಕೇಸರಗಳಿಂದ ಮನೋಹರವಾದ ಮತ್ತು ಪರಿಮಳವುಳ್ಳ ನಿನ್ನ ಮುಖಕಮಲದಲ್ಲಿ ಮನ್ಮಥನನ್ನು ದಹಿಸಿದ ಶಿವನ ಕಣ್ಣುಗಳೆಂಬ ದುಂಬಿಗಳು ಆನಂದಿಸುತ್ತವೆ.
ಲಲಾಟಂ ಲಾವಣ್ಯ ದ್ಯುತಿವಿಮಲಮಾಭಾತಿ ತವ ಯತ್ ದ್ವಿತೀಯಂ ತನ್ಮನ್ಯೆ ಮಕುಟಘಟಿತಂ ಚಂದ್ರಶಕಲಂ ವಿಪರ್ಯಾಸನ್ಯಾಸ ಉಭಯಮಪಿ ಸಂಭೂಯ ಚ ಮಿಥಃ ಸುಧಾಲೇಪಸ್ಯೂತಿಃ ಪರಿಣಮತಿ ರಾಕಾ ಹಿಮಕರಾ.
ಹೇ ಭಗವತಿ, ಲಾವಣ್ಯದ ಕಾಂತಿಯಿಂದ ಶುದ್ಧವಾಗಿ ಪ್ರಕಾಶಿಸುತ್ತಿರುವ ನಿನ್ನ ಲಲಾಟವು ಕಿರೀಟದಿಂದ ಸೇರಿಸಲ್ಪಟ್ಟ ಎರಡನೆಯ ಚಂದ್ರಖಂಡವೆಂದು ತಿಳಿಯುವೆನು. ಲಲಾಟಾಕಾರವಾದ ಚಂದ್ರಖಂಡ ಮತ್ತು ಕಿರೀಟದ ತುದಿಯಲ್ಲಿರುವ ಊರ್ಧ್ವ ಶೃಂಗವಾದ ಚಂದ್ರಖಂಡ ಇವೆರಡು ಅನ್ಯೋನ್ಯವಾಗಿ ಸೇರಿಕೊಂಡು ಅಮೃತ ರಸಸಾಂದ್ರವಾದ ಪೂರ್ಣ ಚಂದ್ರಬಿಂಬವಾಗಿದೆ.
ಭುಗ್ನೆ ಕಿಂಚಿತ್ ಭುವನಭಯಭಂಗ ವ್ಯಸನಿನಿ ತ್ವದೀಯೇ ನೇತ್ರಾಭ್ಯಾಂ ಮಧುಕರರುಚಿಭ್ಯಾಂ ಧೃತಗುಣಂ ಧನುರ್ಮನ್ಯೇ ಸಂವೇತರಕರಗೃಹೀತಂ ರತಿಪತೆ ಪ್ರಕೋಷ್ಠೇ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಮುಮೇ.
ಹೇ ಉಮೆ, ಲೋಕ ಭಯವನ್ನು ನಾಶ ಮಾಡುವುದರಲ್ಲಿ ಕಾತರಳಾದವಳೇ, ಸ್ವಲ್ಪವಾಗಿ ಬಾಗಿರುವ ನಿನ್ನ ಹುಬ್ಬುಗಳನ್ನು ದುಂಬಿಗಳ ಕಾಂತಿಯುಳ್ಳ ನಿನ್ನ ಕಣ್ಣುಗಳನ್ನೇ ಹೆದೆಯಾಗಿರಿಸಿ ಮನ್ಮಥನು ತನ್ನ ಬಲಗೈಯಲ್ಲಿ ಧರಿಸಿರುವಾಗ ಮುಂಗೈ ಮತ್ತು ಮುಷ್ಟಿ ಇವುಗಳಿಂದ ಮುಚ್ಚಲ್ಪಟ್ಟ ಮಧ್ಯ ಪ್ರದೇಶವುಳ್ಳ ಬಿಲ್ಲು ಎಂದು ತಿಳಿದೇನು.
ಸೂತೆ ಸವ್ಯಂ ತವ ನಯನಮರ್ಕಾತ್ಮಕತಯ ತ್ರಿಯಾಮಾಂ ವಾಮಂತೆ ಸೃಜತಿ ರಜನೀನಾಯಕತಯ. ತೃತೀಯಾ ತೇ ದೃಷ್ಟಿಃ ದರದಲಿತಹೇಮಾಂಬುಜರುಚಿ ಸಮಾಧತ್ತೆ ಸಂಧ್ಯಾಂ ದಿವಸನಿಶಯೋರಂತರಚರೀ.
ಹೇ ಭಗವತಿ, ನಿನ್ನ ಬಲಗಣ್ಣು ಸೂರ್ಯ ರೂಪವಾಗಿ ಹಗಲನ್ನು ಉಂಟು ಮಾಡುವುದು, ನಿನ್ನ ಎಡಗಣ್ಣು ಚಂದ್ರ ರೂಪವಾಗಿ ರಾತ್ರಿಯನ್ನು ಉಂಟು ಮಾಡುವುದು. ಸ್ವಲ್ಪ ವಿಕಸಿತವಾಗಿ ರಕ್ತವರ್ಣದ ಕಮಲದಂತಿರುವ ನಿನ್ನ ಮೂರನೆಯ ಕಣ್ಣು ಅಗ್ನಿ ರೂಪವಾಗಿ ಅಹೋರಾತ್ರಿಗಳ ಮಧ್ಯದಲ್ಲಿರುವ ಸಂಧ್ಯಾ ಕಾಲವನ್ನು ಉಂಟು ಮಾಡುವುದು.
ವಿಶಾಲ ಕಲ್ಯಾಣಿ ಸ್ಫುಟರುಚಿರಯೋಧ್ಯಾ ಕುವಲಯೈ ಕೃಪಾಧಾರಾಧಾರ ಕಿಮಪಿ ಮಧುರಾ ಭೋಗವತಿಕಾ ಅವಂತಿ ದೃಷ್ಟಿಸ್ತೆ ಬಹುನಗರ ವಿಸ್ತಾರ ವಿಜಯ ಧ್ರುವಂ ತತ್ತ್ವನ್ನಾಮ ವ್ಯವಹರಣಯೋಗ್ಯ ವಿಜಯತೆ.
ಹೇ ಭಗವತಿ, ನಿನ್ನ ಕಣ್ಣು ವಿಶಾಲವು, ಮಂಗಳ ಸ್ವರೂಪವು, ಸ್ಫುಟವಾದ ಕಾಂತಿಯುಳ್ಳದ್ದು, ಕನ್ನೈದೆಲೆಗಳಿಂದ ಅಜೇಯವು, ಕರುಣಾ ಪ್ರವಾಹಕ್ಕೆ ಆಧಾರವು, ಅವ್ಯಕ್ತ ಮಧುರವು, ಅಗಲವು, ರಕ್ಷಿಸುವಂಥದ್ದು ಆಗಿ ಪಟ್ಟಣಗಳ ವಿಸ್ತಾರವಾದ ಕಾಂತಿಯನ್ನು ಅತಿಶಯಿಸಿ ಆಯಾ ಪಟ್ಟಣಗಳ ಹೆಸರುಗಳಿಂದ ವ್ಯವಹಾರವನ್ನು ಪಡೆಯಲು ಯೋಗ್ಯವಾಗಿ ಬೆಳಗುತ್ತಿರುವುದು. ಇಲ್ಲಿ ವಿಶಾಲ, ಕಲ್ಯಾಣಿ, ಅಯೋಧ್ಯ, ಧಾರ, ಮಧುರ, ಭೋಗವತಿ, ಅವಂತಿ, ವಿಜಯ ಎಂಬ ಪಟ್ಟಣಗಳ ಹೆಸರುಗಳು ಧ್ವನಿತವಾಗಿವೆ.
ಕವೀನಾಂ ಸಂದರ್ಭಸ್ತಬಕಮಕರಂದೈಕರಸಿಕಂ ಕಟಾಕ್ಷೌ ವ್ಯಾಕ್ಷೇಪ ಭ್ರಮರಕಲಭೌ ಕರ್ಣಯುಗಲಂ ಅಮುಂಚಂತೌ ದೃಷ್ಟ್ವಾ ತವ ನವರಸಾಸ್ವಾದತರಲೌ ಅಸೂಯಾ ಸಂಸರ್ಗಾತ್ ಅಲಿಕನಯನಂ ಕಿಂಚಿದರುಣಂ.
ಹೇ ಭಗವತಿ, ಕವೀಶ್ವರರ ಕಾವ್ಯವೆಂಬ ಹೂಗೊಂಚಲಿನ ಮಕರಂದ ರಸವನ್ನೇ ಮುಖ್ಯವಾಗಿ ಸವಿಯುವಂಥ ನಿನ್ನ ಕರ್ಣದ್ವಯವನ್ನು ಎಡೆಬಿಡದೆ ಶೃಂಗಾರಾದಿ ನವರಸಗಳ ಸವಿಯಲ್ಲಿ ಆಸೆಯುಳ್ಳ ನಿನ್ನ ಕಡೆಗಣ್ಣುಗಳೆಂಬ ಎರಡು ಮರಿದುಂಬಿಗಳನ್ನು ನೋಡಿ ಅಸೂಯೆಯಿಂದ ಸಹಿಸಲಾರದೆ ಸ್ವಲ್ಪ ಕೆಂಪಾಯಿತು ನಿನ್ನ ಹಣೆಗಣ್ಣು. ಇಲ್ಲಿ ದೇವಿಯ ಎರಡು ಕಣ್ಣುಗಳು ಕಾವ್ಯಾಮೃತ ಪಾನ ಮಾಡುವ ಕಿವಿಗಳವರೆಗೂ ವಿಸ್ತರಿಸಿ ತಾವು ಅಮೃತಪಾನ ಮಾಡುತ್ತಿವೆ. ಆದರೆ ಇದು ತನಗಿಲ್ಲವಲ್ಲ ಎಂಬ ಅಸೂಯೆಯಿಂದ ದೂರದಲ್ಲಿರುವ ಹಣೆಗಣ್ಣು ಕೋಪದಿಂದ ಕೆಂಪಾಗಿದೆ ಎಂಬ ಭಾವದಲ್ಲಿ ಶಂಕರಾಚಾರ್ಯರು ವಿವರಿಸಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.